ಬೇಲೂರಿನಲ್ಲಿ ಜರುಗಿದ ವೈಭವದ ಸಿದ್ದರಾಮೇಶ್ವರ ಜಾತ್ರೆ ಹಾಗೂ ದೀಪೋತ್ಸವ ಮತ್ತು ಧರ್ಮಸಭೆ ಅದ್ಧೂರಿಯಾಗಿ ಜರುಗಿದ್ದು, ಹಾರಕೂಡ ಶ್ರೀಗಳು ಚಾಲನೆ ನೀಡಿದರು. ದೇವರಲ್ಲಿಡುವ ಬಲವಾದ ನಂಬಿಕೆ ನಮ್ಮ ಬದುಕಿಗೆ ಶ್ರೀರಕ್ಷೆ ಒದಗಿಸುತ್ತದೆ. ಶಾಂತಿ ನೆಮ್ಮದಿಯಿಂದ ಕೂಡಿದ ಆದರ್ಶ ಬದುಕಿಗೆ ದೇವರಲ್ಲಿ ಭಕ್ತಿ ಶ್ರದ್ಧೆ ಇಡುವುದು ಅವಶ್ಯ ಎಂದು ಹಾರಕೂಡಿನ ಸಂಸ್ಥಾನ ಹಿರೇಮಠದ ಪೂಜ್ಯರಾದ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ನುಡಿದರು. ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದಲ್ಲಿ ಶ್ರೀ ಸಿದ್ದರಾಮೇಶ್ವರ ಜಾತ್ರೋತ್ಸವದ ನಿಮಿತ್ತ ಭಾನುವಾರ ರಾತ್ರಿ ಆಯೋಜಿಸಿದ ದೀಪೋತ್ಸವ ಹಾಗೂ ಧರ್ಮಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಹಾರಕೂಡ ಶ್ರೀಗಳು, ನಿಶ್ಚಲವಾದ ದೈವಿ ನಂಬಿಕೆಗೆ ಘನೀಕೃತವಾದಲ್ಲಿ ಸಾಕ್ಷಾತ್ ಶಂಭು ಸಾಕ್ಷಾತ್ಕಾರವಾಗಿ ಸತ್ಯದರ್ಶನ ಅನುಭವ ಪ್ರಾಪ್ತವಾಗುತ್ತದೆ. ಆದಿ ಅನಾದಿ ಕಾಲದಿಂದಲೂ ಭಾರತೀಯ ಸಂಸ್ಕೃತಿಯಲ್ಲಿ ಸ್ತ್ರೀಯರಿಗೆ ಪೂಜನೀಯ ಸ್ಥಾನವಿದೆ ಎಂದರು. ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಧರ್ಮಸಭೆಯಲ್ಲಿ ಸಂಸದ ಸಾಗರ್ ಖಂಡ್ರೆಯವರು ಭಾಗವಹಿಸಿ ಮಾತನಾಡಿದ ಅವರು, ಪಾಲಕರು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಬೇಕು, ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕು. ಇಂದಿನ ಶಿಕ್ಷಣದಲ್ಲಿ ಹೆಚ್ಚು ಅಂಕ ಗಳಿಸುವ ಉದ್ದೇಶದಿಂದ ಪಾಲಕರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಕ್ಕಳಿಗೆ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರವೇಶ ಪಡೆಯಲು ಹಾಗೂ ಅಂಕ ಗಳಿಸುವುದಕ್ಕೆ ಸೀಮಿತ ಅಲ್ಲ. ಸಂಸ್ಕಾರ, ಮಾನವೀಯತೆ, ಶಿಕ್ಷಣ ಕಲಿಯುವುದು ಬಹಳ ಅವಶ್ಯಕತೆ ಇದೆ ಎಂದರು. ಶನಿವಾರ ನಡೆದ ಪುರಾಣ ಮಹಾಮಂಗಲದಲ್ಲಿ ಮಾತನಾಡಿದ ಮಲ್ಲಯ್ಯಗಿರಿ ಆಶ್ರಮದ ಪೀಠಾಧಿಪತಿ ಬಸವಲಿಂಗ ಅವಧೂತರು, ಇಂದು ಆಡಂಬರ ವೈಭವದ ಸಂಕುಚಿತ ಸ್ವಾರ್ಥದ ಬದುಕು ಹೆಚ್ಚಾಗಿದೆ, ಕರುಣೆ ದಯೆ ಕಡಿಮೆಯಾಗಿದೆ ಎಂದರು. ಅಕ್ಕಮಹಾದೇವಿ ಆಶ್ರಮದ ದಾನೇಶ್ವರಿ ತಾಯಿ ಧ್ವಜಾರೋಹಣ ನೆರವೇರಿಸಿದರು ಕಲ್ಯಾಣ ಕಟ್ಟಿಮನಿ ಹಿರೇತನ ಮಠದ ಪೀಠಾಧಿಪತಿ ಪ್ರಭುಕುಮಾರ ಸ್ವಾಮೀಜಿ. ಜಾತ್ರಾ ಮಹೋತ್ಸವದ ನಿಮಿತ್ತ ಗ್ರಾಮದ ಬೀದಿಗಳಲ್ಲಿ ಭವ್ಯ ಕುಂಭಮೇಳದ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯಲ್ಲಿ ವೀರಗಾಸೆ, ನಂದಿಕೋಲು, ಹಲವು ಭಜನಾ ಕಲಾ ತಂಡಗಳು ಭಾಗವಹಿಸಿದವು. ನಂತರ ಉಡಿ ತುಂಬುವ ಕಾರ್ಯಕ್ರಮ ಜರುಗಿದ್ದು, ಅಕ್ಕಮಹಾದೇವಿ ಆಶ್ರಮದ ದಾನೇಶ್ವರಿ ತಾಯಿ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕಟ್ಟಿಮನಿ ಹಿರೇತನ ಮಠದ ಪೀಠಾಧಿಪತಿ ಪ್ರಭುಕುಮಾರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದರು. ಪ್ರಮುಖರಾದ ಧನರಾಜ್ ತಾಡಂಪಳ್ಳಿ, ಬಾಬು ಹೊನ್ನನಾಯಕ್, ಗ್ಯಾರಂಟಿ ಯೋಜನೆಯ ಜಿಲ್ಲಾ ಉಪಾಧ್ಯಕ್ಷ ಲತಾ ಹರ್ಕುಡೆ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸಿದ್ದರಾಮ್ ಕಾಮಣ್ಣ, ದೇವಸ್ಥಾನ ಪಂಚ ಕಮಿಟಿ ಗೌರವ ಅಧ್ಯಕ್ಷ ಮಲ್ಲಿನಾಥ ಸ್ವಾಮಿ, ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದ ಪ್ರಕಾಶ್ ಮೆಂಡೋಳೆ, ಉಪಾಧ್ಯಕ್ಷ ದೇವೇಂದ್ರ ಉದಾನೆ, ರಾಜಪ್ಪ ಉದಾನೆ, ಪಪ್ಪು ಉದಾನೆ, ಸಂದೀಪ್ ಬಿರಾದಾರ್, ಶಿವರಾಜ್ ವೀರಣ್ಣನವರು, ಪ್ರಶಾಂತ್ ಹಳ್ಳೆ, ಮಹಾದೇವ್ ಮಹಾಜನ್ ಸ್ವಾಗತಿಸಿದರು. ಬಸವರಾಜ್ ಗುಂಗೆ ನಿರೂಪಿಸಿದರು. ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡಿಗರ ಗಮನ ಸೆಳೆಯಿತು.
ಬಿಡಿಸಿ ಹೇಳಲು ಮನಸ್ಸು ಒಪ್ಪದು ಮನದಾಳದ ಗುರುತ. ಬಿಡಿಸಿ ಹೇಳಲು ಮನಸ್ಸು ಒಪ್ಪದು ಮನದಾಳದ ಗುರುತ.
ಗುರುದೇವ ನಿನ್ನ ಋಣವು ತೀರಿಸಲು ಈ ಜನ್ಮ ಸಾಲದೈತ. ಗುರುದೇವ ನಿನ್ನ ಋಣವು ತೀರಿಸಲು ಈ ಜನ್ಮ ಸಾಲದೈತ. ಘನಯೋಗಿ ಮಲ್ಲಿನಾಥ ಸೇವೆ ಮಾಡಲು ಜೀವ ಬಡುಕುತ್ತಿತ್ತ. ಘನಯೋಗಿ ಮಲ್ಲಿನಾಥ ಸೇವೆ ಮಾಡಲು ಜೀವ ಬಡುಕುತ್ತಿತ್ತ.